ಬೆಳಗಾವಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆ ಅನಾವರಣ ಮತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅದ್ದೂರಿ ಸಮಾವೇಶ.
ಇದು ಮಹಾತ್ಮ ಗಾಂಧಿಯವರು 100 ವರ್ಷಗಳ ಕಾಲ ಆಗಿದೆ, 100 ವರ್ಷ ತುಂಬಿದೆ. ಏನು ಬೆಳಗಾಮಲ್ಲಿ ಬಂದಿಯವರವತ್ತು ಮಹಾತ್ಮ ಗಾಂಧಿ ಅವತ್ತು ಒಂದು ಬಾವಿಯನ್ನು ತೆಗೆದು ಅವತ್ತಿಂದ ನೀರು ಮಾಡಿ ಆಗಿಂದ ಸಹ AICC ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ಹಾಗೆ ಸನ್ಮಾನ್ಯ DK Shivakumar ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಇವತ್ತಿನ ಕಾರ್ಯಕ್ರಮ ದೊಡ್ಡ ಮಟ್ಟ ನಡೀತಾ ಇದೆ. ಇದು ಜೈ ಬಾಪೂಜಿ ಹಾಗೂ ಜೈ ಭೀಮ್ ಅನ್ನೋ ಕಾರ್ಯಕ್ರಮ ಸಂವಿಧಾನ ಅಡಿಯಲ್ಲಿ ಇವತ್ತು ಸಂವಿಧಾನ ರೂಪಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದ್ರ ಮೇಲೆ ಇವತ್ತೊಂದು ಕಾರ್ಯಕ್ರಮ ನಡೀತಾ ಇದೆ. ಸುಮಾರು 2ರಿಂದ 3 ಲಕ್ಷ ಜನ ಸಹ ಇವತ್ತು ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ಕಳೆದ ಬಾರಿ ಒಂದು ತಿಂಗಳು ಮುಂಚೆ ಈ ಕಾರ್ಯಕ್ರಮ ಆಗಬೇಕಾಗಿತ್ತು, ಪಬ್ಲಿಕ್ ವೇದಿಕೆ ಕಾರ್ಯಕ್ರಮ. ಆದರೆ ಅದು ಹೊರತುಪಡಿಸಿ ಇವತ್ತು ಆ ಕಾರ್ಯಕ್ರಮನ AICC ಮತ್ತು KPCC ಎರಡು ಒಗ್ಗೂಡಿ ಇವತ್ತು DK Shivakumar ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಅದು ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳಷ್ಟು ನಮಗೆಲ್ಲ ಖುಷಿ ಆಗುತ್ತೆ. ಯಾಕಂದ್ರೆ ಮಹಾತ್ಮ ಗಾಂಧಿ ಬಂದಂತ ಜಾಗ ಇದು ಬೆಳಗಾಮು. ಇಂಥ ಜಾಗದಲ್ಲಿ 100 ವರ್ಷ ತುಂಬಿದೆ ಅಂದ್ರೆ ನಮ್ಗೆ ನಿಜ ನಮಗೆಲ್ಲ ಬಹಳಷ್ಟು ಸಂತೋಷ ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ 5 ಗ್ಯಾರಂಟಿಯ ಉಪಾಧ್ಯಕ್ಷ ಜನಾರ್ದನ್ ಅವರು ಮತ್ತೆ ಬ್ಲಾಕ್ ಅಧ್ಯಕ್ಷ ನಮ್ಮ ಮುತ್ತುರಾಜ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಾಗೂ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಒಂದು 200 ಜನ ಬಂದಿದ್ದೀವಿ, ಎಲ್ಲ ಬಸ್ಗಳಲ್ಲಿ ಬಂದಿದ್ದೀವಿ ಸುಮಾರು ಜನ. ಹಾಗಾಗಿ ಮಹಾಲಕ್ಷ್ಮಿನ ರಾತ್ರಿ ಬಿಟ್ಟು ಬೆಳಗಿನ ಜಾವ ಹೊತ್ತು 5 ಗಂಟೆ ಬಂದು ತಲುಪಿ ಈ ಕಾರ್ಯಕ್ರಮ ಭಾಗವಹಿಸಿ ಎಲ್ಲ ನಮ್ಮ ಕಾರ್ಯಕರ್ತರು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಕಾರ್ಯಕರ್ತರು ಆಗಲೇ ಈಗ ಒಳಗೆ ವೇದಿಕೆ ಒಳಗೆ ಕೂತಿದ್ದಾರೆ. ಈಗ
ಇವತ್ತು ಬಹಳ ಸಂತೋಷ ಆಯ್ತಿದೆ. ಮತ್ತೆ ಒಂದು 100 ವರ್ಷದ ಪೂರೈಕೆ ಆಗಿರುವಂಥದ್ದು ಇವತ್ತು ಒಂದು AICC ಮಟ್ಟದಿಂದ ಮತ್ತು KPCC ಮಟ್ಟದಿಂದ ಇವತ್ತು ನಮ್ಮ ಸಿದ್ದರಾಮಯ್ಯ ಅವರ ನೇತೃತ್ವದಿಂದ ಮತ್ತು DK ಸಾಹೇಬ್ರ ನೇತೃತ್ವ ಮತ್ತು ಮಲ್ಲಿಕಾರ್ಜುನ್ ಸಾಹೇಬ್ರ ನೇತೃತ್ವದಿಂದ ನಡೀತಾ ಇದೆ. ಈ ಜನ ನೋಡ್ತಾ ಇದ್ರೆ ಬಹಳ ಖುಷಿ ಆಯ್ತಿದೆ. ಇನ್ನೂ ಹೆಚ್ಚಿನ ಜನ ಬಂದು ಸೇರ್ತಾರೆ ಅನ್ನೋದು ನಮಗೂ ಒಂದು ಇದಿದೆ. ಮತ್ತು ನಮ್ಗೆ ಇದನ್ನ ನೋಡೋಕ್ಕೆ ಈ ಬ್ಯಾನರ್ಗಳು ಮತ್ತು ಈ ಬಂಟಿಂಗ್ಸ್ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ಇಲ್ಲ ಒಳ್ಳೆ ರೀತಿ ನಡೀತಾ ಐತೆ ಅಂತ ನಾವು ಭಾವಿಸ್ತಾ ಇದ್ದೀವಿ.